ಹನ್ನೆರಡು ಸೀಸನ್ ಆಗಿದೆ bigg boss.
ಹಾಂ,
ನಿಮ್ಮ ಫೇವ್ರೇಟ್ ಸೀಸನ್ ಅಂದರೆ ಯಾವುದು ಅಂತ?
ನಿಜ ಹೇಳಬೇಕು ಅಂದರೆ ಹುಚ್ಚ ವೆಂಕಟ್ ಇದ್ರಲ್ಲ ಆ ಸೀಸನ್ನು,
ಹ್ಮ್ ಹ್ಮ್
ಆವಾಗಂತೂ ತುಂಬ ಚೆನ್ನಾಗಿತ್ತು. ಪ್ರಥಮ್ ಅಂದರೆ ಪ್ರಥಮ್ ತುಂಬ ಚೆನ್ನಾಗಿ ಆಟ ಆಡಿದ್ರು, ಅದು ತುಂಬ ಚೆನ್ನಾಗಿ ಅದನ್ನು ಫುಲ್ಲಾಗಿ ನೋಡಿದ್ವಿ.
ಯಾವ ರೀತಿ ಇತ್ತು ಆ ಸೀಸನ್ನು? ಹ್ಮ್
ಅದು ಬಿಟ್ಟರೆ ನೆಕ್ಸ್ಟು ಹಂಗೆ ಒಂದು ಸ್ವಲ್ಪ ಸ್ವಲ್ಪ ನೋಡ್ತಾ ಇರ್ತೀವಿ ಬಿಗ್ ಬಾಸ್ನ.
ಇವಾಗಿರೋದು?
ಇವಾಗಿರೋದು ಚೆನ್ನಾಗಿ ಬರ್ತಾಯಿದೆ. ಇವಾಗಿನ ಇದು ಕಂಟೆಂಟ್ಸಲ್ಲಿ ಗಿಲ್ಲಿ ಮತ್ತು ಕಾವ್ಯ ಇಷ್ಟ ಆಗ್ತಾರೆ.
ಹ್ಮ್
ಆ್ಯಂಡ್ ಕಾಕ್ರೋಚ್ ಸುಧಿ ಮತ್ತು ಅವರು ಇಷ್ಟ ಆಗ್ತಾರೆ. ಅಶ್ವಿನಿ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ ಮೇಡಮ್ ಅವರು, ಅವ್ರದ್ದು ಓಕೆ.
ಹ್ಮ್
ಆ್ಯಂಡ್ ಮಲ್ಲಮ್ಮಜ್ಜಿ ಅವರು ಉತ್ತರ ಕರ್ನಾಟಕದಿಂದ ಬಂದಿದ್ದಾರೆ, ಆ ಭಾಗದಿಂದ, ಅವ್ರದ್ದು ಚೆನ್ನಾಗಿದೆ.
ಹ್ಮ್ ಹ್ಮ್
ಓಕೆ, ಚೆನ್ನಾಗಿ ಬರ್ತಾಯಿದೆ. ಮತ್ತು ಚಂದ್ರಪ್ರಭಾ ಮತ್ತು ಅವರು ಡಾಗ್ ಸತೀಶ್ ಅವ್ರದ್ದು ಕಾಂಬಿನೇಷನ್ ಚೆನ್ನಾಗಿದೆ.
ಹ್ಮ್
ನಿನ್ನೆ ಎಲ್ಲ ಜಗಳ ಎಲ್ಲ ನೋಡಿದೆ ಅವ್ರದ್ದು.
ಡಾಗ್ ಸತೀಶ್ ಹೆಸರು ಹೇಳಿದ ತಕ್ಷಣ ನಗ್ತಾ ಇದಾರೆ, ಯಾಕೆ?
ಇಲ್ಲ, ನಿನ್ನೆ ಅವ್ರದ್ದು ಇಬ್ರದ್ದು ಜಗಳ ಆಡಿದ್ರಲ್ಲ, ಮತ್ತು ಸ್ನಾನ ಮಾಡೋಕ್ಕೋಗಿ ಇದು ಮಾಡಿದ್ರಲ್ಲ, ಅದು ಗಿಲ್ಲಿ ಒಂದು ಕಾಮಿಡಿಯಾಗಿ ಚೆನ್ನಾಗಿ ಹೇಳಿದ್ರು.
ಸ್ನಾನ ಮಾಡಕ್ ಹೋಗಿ
ಅದು ನಾಯಿ ಥರ ಎಳ್ಕೊಂಡು ಹೋಗ್ತಾ ಇರ್ತಾರೆ ಊಟ ಆಗಿದ ತಕ್ಷಣವೇ ಅಂತ, ಅದೆಲ್ಲ ಒಂಥರ ಚೆನ್ನಾಗಿತ್ತು, ಒಂಥರ ಕಾಮಿಡಿಯಾಗಿ ಚೆನ್ನಾಗಿ ಹೋಗ್ತಾ ಇದೆ. ಅದನ್ನೆಲ್ಲ ನೋಡೋಕೆ ಇಷ್ಟಪಡ್ತೀವಿ.
ಯಾರು ಹೋಗ್ತಾರೆ ಈ ವಾರ?
ಈ ವಾರ ಸಿಂಗರ್ ಒಬ್ಬರು ಬಂದಿದ್ದಾರಲ್ಲ ಉತ್ತರ ಕರ್ನಾಟಕದಿಂದ, ಮಾಳು ಅವರು ಮೋಸ್ಟ್ಲಿ ಅಂದ್ಕೊಂಡಿದ್ದೀನಿ.
ಮಾಳು ನಿಪನಾಳ್
ಇಲ್ಲ, ಅವ್ರು ಹೋಗಲ್ಲ, ಫೈನಲ್ ಸೆಲೆಕ್ಟ್ ಆದ್ರು.
ಹೌದ್ರಾ, ಸೆಲೆಕ್ಟ್ ಆದರೆ ಓಕೆ. ಹಂಗಾದ್ರೆ ನೆಕ್ಸ್ಟು ನೋಡ್ಬೇಕು ಯಾರು ಹೋಗ್ತಾರೆ ಅಂತ.
ಯಾರು ಗೆಲ್ಬೋದು ನಿಮ್ಮ ಪ್ರಕಾರ?
ನನ್ನ ಫೇವ್ರೇಟ್ ಗಿಲ್ಲಿ, ಗಿಲ್ಲಿ ಗೆಲ್ಲಿ ಅಂತ ಇಷ್ಟಪಡ್ತೀನಿ.
ಇನ್ನು ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಅಣ್ಣ ನಿಮ್ಗೆ?
ಮಂಗಳೂರು ಹುಡುಗಿನ, ಆ ಹುಡುಗಿದು ಹಳೆ ರೀಲ್ಸ್ ಎಲ್ಲ ನೋಡ್ತಾ ಇದ್ದೆ.
ಹಾ.
ಇವಾಗ ಬಿಗ್ ಬಾಸ್ಗೆ ಬಂದಿರೋದು ಓಕೆ. ಆ ಹುಡುಗಿ ಪಾಪ ಮಲಯಾಳಿ ಆಗಿದ್ರು ತುಂಬ ಚೆನ್ನಾಗಿ ಕನ್ನಡ ಟ್ರೈ ಮಾಡ್ತಾ ಮಾಡುತ್ತೆ, ಅದೊಂದು ತುಂಬ ಲೈಕ್ ಆಗುತ್ತೆ. ಆ ಹುಡುಗಿ ಕನ್ನಡದ ಅಲ್ದವರು ಕನ್ನಡನ ತುಂಬ ಚೆನ್ನಾಗಿ ಮಾತಾಡುತ್ತೆ, ಒಂಥರ ಫೈರ್ ಬ್ರ್ಯಾಂಡ್ ಥರನೂ ಆಡುತ್ತೆ, ಚೆನ್ನಾಗಿದೆ. ಓಕೆ, ಆ ಹುಡುಗಿಗೂ ಆಲ್ the best ಹೇಳ್ತೀನಿ.
ಹ್ಮ್ ಇನ್ನು ಮಲ್ಲಮ್ಮ ಅವರು ಹಳ್ಳಿ ಪ್ರತಿಭೆ, ಆದ್ರೆ ಅವರು ಹೇಗೆ ಹಿಂಗ್ ಗೆಲ್ತಾರೆ ಅಂತ ಅನ್ಸುತ್ತಾ? ಇನ್ನೂ ಚೆನ್ನಾಗಿ ಆಡ್ಬೇಕು ಅನ್ಸುತ್ತಾ ನಿಮ್ಗೆ?
ಆಡಬೇಕು ಸರ್, ಇನ್ನೂ ಚೆನ್ನಾಗಿ ಆಡಬೇಕು. ಒಂಥರ ಸೀನಿಯರ್ ಕಂಟೆಸ್ಟೆಂಟು, ಓಕೆ, ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ.
ವೈಲ್ಡ್ ಕಾರ್ಡ್ ಎಂಟ್ರಿಲಿ ಯಾರು ಎಂಟ್ರಿ ಕೊಡ್ಬೇಕು ನಿಮ್ಮ ಪ್ರಕಾರ? ಯಾರು ಎಂಟ್ರಿ ಕೊಟ್ಟರೆ ಸೂಕ್ತ ಅಲ್ಲ ಇವಾಗ
ಅಂದರೆ ಹಳೆ ಸೀಸನ್ನಿಂದನಾ?
ಈಗ ಮೂರನೇ ಈಗ ಮೂರನೇ ವಾರಕ್ಕೆ ಕೆಲವರನ್ನ ನಾ- ಹೊರಗಡೆ ಹಾಕ್ತಾರೆ, ಹಾಗೆ ಸ್ವಲ್ಪ ಜನ ಒಳಗಡೆ ಕರ್ಕೊಳ್ತಾರೆ.
ಓಕೆ, ಹಾಂ, ಓಕೆ ಓಕೆ.
ಯಾರು ಬಂದ್ರೆ ಚಂದ ನಿಮ್ಗೆ ಅಂತ?
ನೋಡೋಣ ಸರ್, ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ನಿಮ್ಮ ಪ್ರಕಾರ ಯಾರು
ಯಾರು ಹೊರಗಡೆ ಹೋಗ್ತಾರೆ ಅಂತನಾ?
ಯಾರು ಬರ್ಬೋದು ನಿಮ್ಮ ನಿರೀಕ್ಷೆ ಪ್ರಕಾರ? bigg boss ಮನೇಲಿ ಇವರು ಚೆನ್ನಾಗಿ ಆಡ್ತಾರೆ ಅಂತ ನಿಮ್ಮ ಅನಿಸಿಕೆ?
ಆ ಹಳೆ ಕಂಟೆಂಟ್ಗಳೆಲ್ಲ ಹೊಸಬ್ರಲ್ಲ, ಅಷ್ಟು ಐಡಿಯಾ ಇಲ್ಲ ಸರ್ ಅದು ಯಾರು ಬರ್ತಾರೆ ಈ ಸದಿನ.
ಹೊಸದು ಯಾರು ಗೆಲ್ಬೋದು ಇವಾಗ ಈ ಸಾರಿ?
ನನಗೆ ಗಿಲ್ಲಿ ಗಿಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಗಿಲ್ಲಿ ಓಕೆ, ಗಿಲ್ಲಿ ಗೆಲ್ಲಿ, ಗಿಲ್ಲಿ ಮತ್ತು ಕಾವ್ಯ ಮತ್ತು ಅಶ್ವಿನಿ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಗೆಲ್ಬೋದು, ಅವರು ಗೆಲ್ಲಿ, ಅದೇ ಇಷ್ಟಪಡ್ತೀನಿ.
ಇನ್ನು ಧನುಷ್ ಅಂದ್ಬಿಟ್ಟಿದ್ದಾರೆ ನೋಡಿ ಅಣ್ಣ.
ಹಾಂ, ಅವ್ರನ್ನೂ ನೋಡಿದ್ದೀನಿ, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಮ್.
ಧನುಷ್ ಅವರು ಗೀತಾ ಧಾರಾವಾಹಿಯಲ್ಲಿ ಮಾಡಿದ್ದಾರೆ. ಓಕೆ, ಅವರು ಒಳ್ಳೇದಾಗಲಿ ಸರ್.
ಎಲ್ಲೋ ಕ ಈ ಸಾರಿ bigg boss ನೋಡಿದ್ರೆ ಕಳೆದ ಬಾರಿ ನೋಡಿ ವಿನಯ್ ಇದ್ದ, ರಜತ್ ಇದ್ದ, ಆಮೇಲೆ ಇನ್ನೂ ಸುಮಾರು ಜನ ಇದ್ರು, ಕಾರ್ತಿಕ್ ಅವರಿದ್ರು, ಒಂದು ಅದ್ಭುತವಾದ ಶೋ ಇತ್ತು.
ಹಾಂ. ಹ್ಞೂ ಹ್ಞೂ ಹೌದು.
ಈ ಸಾರಿ ಏನಾದ್ರೂ ಆ ರೀತಿ ಬೇಕು ಅಂತ ಅನ್ಸುತ್ತಾ?
ಅಂದರೆ ಆ ಸೀಸನ್ಗೆ ಆ ತಕ್ಕನಾಗಿ ಸೆಲೆಕ್ಟ್ ಮಾಡಿದರು, ಈ ಸೀಸನ್ಗೆ ಅದೇ ಥರ ತಕ್ಕನಾಗಿ ಸೆಲೆಕ್ಟ್ ಮಾಡಿದ್ದಾರೆ. ಈ ಸತಿ ಒಂಥರ ಆರ್ಭಟ ಇಲ್ಲದೆ ಹೋದರು ಕಾಮಿಡಿಯಾಗಿ ಚೆನ್ನಾಗಿ ಹೋಗ್ತಾ ಇದೆ.
ಹ್ಮ್.
ಸೊ ನಮಗೆ ಕಾಮಿಡಿ ಲೈಕ್ ಮಾಡೋರಿಗೆ ಕಾಮಿಡಿ ಥರನೇ ಇರಬೇಕು. ಆರ್ಭಟ ಎಲ್ಲ ಇದ್ದರೆ ಒಂಥರ ನೋಡೋಕ್ಕೆ ಖುಷಿ ಇರಲ್ಲ. ಯಾವಾಗಲೂ ಕಿತ್ತಾಟ, ಯಾವಾಗಲೂ ಜಗಳಾಟ ಅನ್ನೋದು ಇರಬಾರ್ದು. ನೋಡ್ತಾ ಇದ್ರೆ ನಮಗೂ ಕ ಒಂದು ಶೋ ನೋಡಿದ್ರೆ ಕಾಮಿಡಿಯಾಗಿರಬೇಕು. ಕಾಮಿಡಿ ಥರನೇ ಇದ್ದರೆ ಒಂಥರ ನಮಗೂ ಚೆಂದ ನೋಡೋಕ್ಕೆ. ಸೊ ಅದಕ್ಕೆ ನಾನು ಈ ಸತಿ ಸ್ವಲ್ಪ ಚೆನ್ನಾಗಿ ನೋಡ್ತಾ ಇದ್ದೀನಿ. ಯಾಕಂದರೆ ಗಿಲ್ಲಿ ಆಗಲಿ, ಚಂದ್ರಪ್ರಭು ಅವ್ರದ್ದಾಗಲಿ ಕಾಮಿಡಿ ಚೆನ್ನಾಗಿ ವರ್ಕ್ ಆಗ್ತದೆ. ಅದ್ರ ಮಧ್ಯೆ ಅತ್ತೆ ಮಗಳು ಅಂತ ಅಶ್ವಿನಿ ಅವ್ರನ್ನ ರೇಗಿಸ್ಕೊಳ್ಳೋದಾಗಲಿ ಅದೆಲ್ಲ ಚೆನ್ನಾಗಿ ವರ್ಕ್ ಆಗ್ತಾಯಿದೆ ಅನಿಸುತ್ತೆ.